ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಐವತ್ತೆಂಟು. ಅವಳು ಮುಂದೆ ಮಾತಾಡದಂತೆ ಅವನು ಅವಳನ್ನುಬರಸೆಳೆದು ಅಪ್ಪಿಕೊಂಡು ಅವಳ ಬಾಯಿಯನ್ನು ತನ್ನ ತುಟಿಗಳಿಂದ ಸೀಲ್ ಮಾಡಿಬಿಟ್ಟಿದ್ದ. ಅವಳ ಕಣ್ಣಿಂದ ಹರಿದ ನೀರು ಅವನ ಕೆನ್ನೆಗೆ ಇಳಿಯಿತು. ಕಣ್ಣೀರು ತೊಳೆಯುತ್ತಾ I want you ಚಿನ್ನ. ಇವತ್ತು ನೀನು ನಂಗೆ ಬೇಕು. ಮುಖದ ತುಂಬ ಆವೇಗದಿಂದ ಮುತ್ತಿನ ಮಳೆಗರೆಯಲಾರಂಭಿಸಿದ್ದ ವೇದಾಂತ್. ಆಗಲೇ ಅವನ ಮಗಳು ಕೈಕಾಲು ಬಡಿಯುತ್ತಾ ಕುಸುಕುಸು ಎಂದು ಅಳಲು ಆರಂಭಿಸಿದ್ದಳು. ಸನ್ನಿಧಿ ಅವನನ್ನು ಬಿಡದೆ ಪ್ರಶ್ನಿಸಿದಾಗ ಅಡಕತ್ತರಿಯಲ್ಲಿ ಸಿಕ್ಕಿದಂತಾಯಿತು ವೇದಾಂತ್ನ ಪರಿಸ್ಥಿತಿ. ವಿಷಯ ಅವಳಿಗೆ ತಿಳಿಸುವಂತಿಲ್ಲ. ಹಾಗೆಂದು ಅವಳನ್ನು ಹೊರಗಿನವಳೆಂದು ಹೇಳಲು ಅವನ ಅವನ ಮನಸ್ಸಂತೂ ತಯಾರೇ ಇಲ್ಲ. ಸಾನು, ನಾನೀಗ ಒಳ್ಳೆ ಮೂಡ್ನಲ್ಲಿದ್ದೆ. ನಿಂಗೆ ನನ್ನಿಂದ ಡಿಸ್ಟರ್ಬ್ ಆಗ್ತಿದ್ರೆ ಹೀಗೆಲ್ಲ ಪ್ರಶ್ನೆ ಕೇಳುವ ಬದಲು ಡೈರೆಕ್ಟಾಗಿ ಹೇಳಿಬಿಡು. ನಿನ್ನ ಕಿರು ಬೆರಳು ಕೂಡ ಸೋಕಲ್ಲ. ತಕ್ಷಣವೇ ಅವಳಿಂದ ದೂರ ಸರಿದು ಮಲಗಿದ ವೇದಾಂತ್. ಸನ್ನಿಧಿಗೆ ಇಂದು ಹೇಗಾದರೂ ಅವನ ಬಾಯಿ ಬಿಡಿಸಬೇಕಾಗಿತ್ತು. ಆದರೆ ಬಲವಂತದಿಂದ ಸಾಧ್ಯವಿಲ್ಲ. ಬುದ್ಧಿವಂತಿಕೆ ಉಪಯೋಗಿಸಬೇಕಾಗಿತ್ತು. ವೇದಾಂತ್, ನನ್ನತ್ರ ಈ ಟ್ಯಾಕ್ಟಿಕ್ ಯಾವುದು ಬೇಡ. ನಾನ್ಯಾವಾಗ ಹೇಳ್ದೆ ನಿನ್ನತ್ರ ಹಾಗಂತ? ನಂಗೆ ನೀನು ಇಷ್ಟ ಇಲ್ಲ, ನೀನು ನನ್ನ ಮುಟ್ಬೇಡ ಅಂತ? ನನ್ನ ಮೇಲೆ ಸುಮ್ಸುಮ್ನೆ ವಿನಾಕಾರಣ ಮುನಿಸಿಕೊಂಡು ನನ್ನಿಂದ ದೂರ ಸರೀತೀಯ. ಆಯ್ತು ಬಿಡು. ನೀನು ಹೇಳಲ್ಲ ಅಂತ ಪ್ರತಿಜ್ಞೆ ತೊಟ್ಟ ಮೇಲೆ ನಿನ್ನ ಬಾಯಿ ಬಿಡಿಸೋಕೆ ನನ್ನ ಕೈಯಲ್ಲಿ ಅಂತೂ ಸಾಧ್ಯನೇ ಇಲ್ಲ. ನೀನೇ ಆಗ್ಲೇ ಹೇಳಿದ್ಯಲ್ಲ, ಈ ಮನೆಯಲ್ಲಿ ಯಾರಿಗೆ ಏನಾದ್ರೂ ನಂಗೆ ತುಂಬ ನೋವಾಗುತ್ತೆ, ಸಹಿಸ್ಕೊಳ್ಳೋಕೆ ಆಗಲ್ಲ ಅಂತ. ಅದು ನಿಂಗೊಬ್ಬನಿಗೆ ಅಲ್ಲ, ನಂಗೂ ಕೂಡ. ನೀನು ಹೀಗೆ ಮಾಡಿದ್ರೆ ನಾನು ಕೂಡ ಮುಂದೆ ನನ್ನ ಕಷ್ಟ ನೋವುಗಳನ್ನ ನಿನ್ಹತ್ರ ಹಂಚಿಕೊಳ್ಳೋಲ್ಲ. ನೀನು ಹೀಗೆ ಮಾಡೋದ್ರಿಂದ ನೀನು ಇವತ್ತು ರಾತ್ರಿ ನಿದ್ದೆ ಮಾಡಲ್ಲ ಅಂತ ನಂಗೂ ಗೊತ್ತು. ನೀನು ಹೇಳಲ್ಲ ಅಂತ ನಿರ್ಧಾರ ಮಾಡಿದ್ಮೇಲೆ ಮತ್ತೆ ಕೇಳಿ ಪ್ರಯೋಜನ ಇಲ್ಲ ಅಂತಾನೂ ನಂಗೆ ಗೊತ್ತು. ನಾನು ಆ ವಿಷಯವನ್ನ ಇಲ್ಲಿಗೆ ಬಿಟ್ಬಿಡ್ತೀನಿ. ಬೇಡ, ಅದಕ್ಕೋಸ್ಕರ ನೀನು ನನ್ನ ಮೇಲೆ ಕೋಪ ಮಾಡ್ಕೋಬೇಡ ವೇದಾಂತ್. ನೀನು ನನ್ನಿಂದ ವಿಮುಖನಾದ್ರೆ ಸಹಿಸಿಕೊಳ್ಳೋ ಶಕ್ತಿ. ನೋವು ಅವಮಾನದಿಂದಾಗಿ ಅವಳ ಧ್ವನಿ ಆರ್ದ್ರವಾಗಿತ್ತು. ಮುಂದೆ ಮಾತಾಡಲಾಗಲಿಲ್ಲ. ಗಂಟಲು ಕಟ್ಟಿತ್ತು ಸನ್ನಿಧಿಗೆ. ಅವಳಿನ್ನು ತನ್ನನ್ನು ಪ್ರಶ್ನಿಸುವುದಿಲ್ಲ ಎಂದು ಸುಮ್ಮನಿರಲು ಸಾಧ್ಯವೇ ವೇದಾಂತ್ಗೆ? ಇಲ್ಲ. ಅವಳ ಒಂದೊಂದು ಮಾತುಗಳು ಭರ್ಜಿಯಿಂದ ಇರಿದಂತಾಗುತ್ತಿತ್ತು ವೇದಾಂತ್ಗೆ. ಮುಂದೆ ಮಾತಾಡಲೇ ಬಿಡಲಿಲ್ಲ ಅವನು. ಮಲಗಿದ್ದಲ್ಲಿಂದ ಎದ್ದವನು ಅವಳನ್ನುಬರಸೆಳೆದು ಅಪ್ಪಿಕೊಂಡು ಬಿಟ್ಟಿದ್ದ. ಅವಳ ಬಾಯಿಯನ್ನು ತನ್ನ ತುಟಿಗಳಿಂದ ಸೀಲ್ ಮಾಡಿಬಿಟ್ಟಿದ್ದ ವೇದಾಂತ್. ಅವಳ ಕಣ್ಣಿನಿಂದ ಹರಿದ ನೀರು ಅವನ ಕೆನ್ನೆಗೆ ಇಳಿಯಿತು. ಅವಳಿಷ್ಟು ನೋಯುವಳೆಂದು ಅಂದುಕೊಂಡಿರಲಿಲ್ಲ. ಅವಳ ಕಣ್ಣೀರು ತೊಳೆಯುತ್ತಾ ಸಾನು, ಸಾನು, ನಾನು ಈ ವಿಚಾರ ನಿಂಗೆ ಹೇಳಿದ್ರೆ ನೀನು ರಾತ್ರಿ ನಿದ್ದೆ ಮಾಡಲ್ಲ ಚಿನ್ನ. ನಿನ್ನಿಂದ ವಿಷಯ ಮರೆಮಾಚೋದು ತುಂಬ ಕಷ್ಟ ಆಗ್ತಿದೆ ನಂಗೆ. ಅದಕ್ಕಾಗಿ ನಾನು ಕೋಪ ಬಂದ ಹಾಗೆ ಪ್ರಿಟೆಂಡ್ ಮಾಡ್ಬೇಕಾಯ್ತು. ನಿನ್ನ ಮನಸ್ಸು ನೋಯಿಸಿದ್ದಕ್ಕೆ ನಂಗೆ ಯಾವ ಶಿಕ್ಷೆ ಬೇಕಾದರೂ ಕೊಡು. ಆದ್ರೆ ನಿನ್ನಿಂದ ದೂರ ಇರೋ ಶಿಕ್ಷೆಯೊಂದನ್ನ ಬಿಟ್ಟು ಆ ಶಿಕ್ಷೆ ಮಾತ್ರ ಈ ಜನ್ಮಕ್ಕಲ್ಲ, ಹತ್ತು ಜನ್ಮಕ್ಕೂ ಬೇಡ. I want you ಚಿನ್ನ. ಇವತ್ತು ನೀನು ನಂಗೆ ಬೇಕು, ಬೇಕೇ ಬೇಕು. ವೇದಾಂತ್ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ಮುಖದ ತುಂಬ ಆವೇಗದಿಂದ ಮುತ್ತಿನ ಮಳೆಗರೆಯಲಾರಂಭಿಸಿದ್ದ. ಆಗಲೇ ಅವಳ ಮಾತು ಕೇಳಿಯೋ ಅಥವಾ ತಂದೆ ತನ್ನ ಪಕ್ಕದಲ್ಲಿ ಬಂದು ಮಲಗಿದ್ದು ಅರಿವಾಗಿಯೋ ಗೊತ್ತಿಲ್ಲ.
ಅವನ ಮಗಳು ಕುಸು ಕುಸು ಎಂದು ಕೈಕಾಲು ಬಡಿಯುತ್ತಾ ಅಳತೊಡಗಿದಾಗ. ಇಬ್ಬರ ದೃಷ್ಟಿಯೂ ಮಗುವಿನತ್ತ ಹರಿದಿತ್ತು. ಸನ್ನಿಧಿ ಮಗಳತ್ತ ಗಮನ ಹರಿಸಿದಳು. ಮಗು ಅಳು ನಿಲ್ಲಿಸಿ ತಂದೆಯನ್ನೇ ನೋಡುತ್ತಾ ಅವನತ್ತ ಕೈ ಉದ್ದ ಮಾಡಿ ತನ್ನನ್ನು ಎತ್ತಿಕೊ ಎಂದು ಹೇಳಿದಾಗ ವೇದಾಂತ್ ಮಗುವಿನ ಮೇಲೆ ಮುದ್ದುಗರೆಯಲಾರಂಭಿಸಿದ್ದ. ಇಂದು ತುಂಬಾ ಬೇಸರದಲ್ಲಿ ಬಂದಿದ್ದ ವೇದಾಂತ್ಗೆ ಮಕ್ಕಳು ಸಿಕ್ಕಿರಲಿಲ್ಲವಲ್ಲ, ನಿದ್ದೆ ಮಾಡಿಬಿಟ್ಟಿದ್ದರು. ಈಗ ಪ್ರೀತಿ ಉಕ್ಕಿ ಹರಿದಿತ್ತು. ಅರೆರೆ ನನ್ನ ಮುದ್ದು ಮರಿ ಇಷ್ಟು ಹೊತ್ತು ಏನ್ಮಾಡ್ತಾ ಇತ್ತು? ಇವತ್ತು ಡ್ಯಾಡಿ ಬಂದಿದ್ದು ಲೇಟಾ ಅಥವಾ ನನ್ನ ಅರಗಿಣಿ ಬೇಗ ನಿದ್ದೆ ಮಾಡಿದ್ದಾ ನಿನ್ನ ಮುದ್ದ್ ಮಾಡೋಕೆ ಆಗ್ಲೇ ಇಲ್ವಲ್ಲ ಚಿನ್ನ. ಡ್ಯಾಡಿಗೆ ನಿನ್ನ ಮುದ್ದ್ ಮಾಡ್ದೇ ಇದ್ರೆ ಆ ದಿನ ಪೂರ್ತಿ ಆಗಲ್ಲ ಚಿನ್ನ ಬಾ ಎನ್ನುತ್ತಾ ಮಗಳನ್ನು ಎತ್ತಿಕೊಂಡು ಮುದ್ದಿಸಲಾರಂಭಿಸಿದ ವೇದಾಂತ್. ಮಗಳಿಗೆ ಹಸಿವಾಗುತ್ತೇನೋ ಮೊದ್ಲು ಅವಳು ಹೊಟ್ಟೆ ತುಂಬಿಸಿಕೊಳ್ಳಲಿ ಆಮೇಲೆ ಬೆಳಗಿನ ಜಾವದ ತನಕ ಬೇಕಾದರೂ ಅಪ್ಪ ಮಗಳು ಆಟ ಆಡ್ತಾ ಇರಿ ನಾನು ಮಲಗಿ ನಿದ್ದೆ ಮಾಡ್ತೀನಿ ಎಂದು ಮಗಳನ್ನು ತಾನು ಎತ್ತಿಕೊಳ್ಳಲು ಹೊರಟಾಗ ಮಗುವಿಗೆ ಹಸಿವಿಲ್ಲವೋ ಅಥವಾ ತಂದೆಯೊಂದಿಗೆ ಆಡುವ ಉತ್ಸಾಹವೋ ತಾಯಿಯ ಕೈಗೆ ಹೋಗದೆ ತಂದೆಯ ಬೆಚ್ಚನೆಯ ಅಪ್ಪುಗೆಯಲ್ಲಿ ಪಿಳಿಪಿಳಿ ಕಣ್ಣು ಬಿಟ್ಟು ಅವನನ್ನೇ ನೋಡುತ್ತಿದ್ದಳು. ವೇದಾಂತ್ ಮಗಳನ್ನು ಮುದ್ದಿಸಿದಾಗ ಅವನತ್ತ ನೋಡಿ ಸಂತಸದಿಂದ ನಕ್ಕಿತು. ಚಿನ್ನ, ಡ್ಯಾಡಿಗೆ ಆಗ್ಲೇ ತುಂಬಾ ಸುಸ್ತಾಗಿದೆ ಅಂತ ಹೇಳ್ತಾ ಇದ್ರು. ಬೇಗ ಹಾಲು ಕುಡಿದು ನಿದ್ದೆ ಮಾಡು ಎಂದು ಅವಳು ಹೇಳುತ್ತಿದ್ದರೂ ತಂದೆ ಮಗಳಿಬ್ಬರೂ ಅದು ತಮಗೆ ಹೇಳಿದ್ದೇ ಅಲ್ಲ ಎಂಬಂತೆ ಆಟದಲ್ಲಿ ಮಗ್ನರಾಗಿದ್ದರು. ಚಿನ್ನು ಮರಿ, ಹಾಗಾದ್ರೆ ಅಮ್ಮ ತಾಚಿ ಮಾಡ್ತೀನಿ ಎನ್ನುತ್ತಾ ವೇದಾಂತ್ನ ಮಡಿಲಲ್ಲಿ ಮಲಗಿದ್ದಳು. ಮಗು ಅವಳ ಕೂದಲು ಹಿಡಿದು ಎಳೆದು ಅವಳನ್ನು ಏಳಿಸುವ ಪ್ರಯತ್ನ ಮಾಡುತ್ತಾ. ಅದು ತನ್ನಿಂದ ಸಾಧ್ಯವಾಗದಾಗ ಅಳು ಮುಖ ಮಾಡಿ ತನ್ನ ಅಪ್ಪನ ಮುಖ ನೋಡಲು ಅಮ್ಮ ಅಲ್ಲ ಪಾಪು ಇಲ್ಲಿ ತಾಚಿ ಮಾಡ್ಬೇಕಾ ಕಂದ ಎಂದು ವೇದಾಂತ್ ಕೇಳಿದಾಗ ತನ್ನ ಪುಟ್ಟ ಕೈಗಳಿಂದ ತಾಯಿಯನ್ನು ದೂಡುತ್ತಿತ್ತು. ಸನ್ನಿಧಿ ಅವನ ಕಾಲಿನಿಂದ ಎದ್ದಾಗ. ಆ ಜಾಗವನ್ನು ಅತಿಕ್ರಮಿಸಲು ನೋಡುತ್ತಿತ್ತು. ವೇದಾಂತ್ ಮಗಳನ್ನು ಮುದ್ದಿಸುತ್ತಾ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಮುದ್ದಾಡಿದಾಗ ಅವನ ಮುದ್ದು ಮಗಳಿಗೆ ಜಗತ್ತನ್ನೇ ಗೆದ್ದಷ್ಟು ಖುಷಿಯಾಗಿತ್ತು. ವೇದಾಂತ್ ಬಾಗಿ ಮಲಗಿ ನಿದ್ದೆ ಮಾಡುತ್ತಿದ್ದ ತನ್ನ ಮುದ್ದು ಮಗನನ್ನು ಮುತ್ತಿಟ್ಟು ಮೃದುವಾಗಿ ಕೆನ್ನೆ ಸವರಿದ. ಗಾಢ ನಿದ್ದೆಯಲ್ಲಿದ್ದ ಮಗುವಿಗೆ ಇನ್ನೂ ಎಚ್ಚರವೇ ಆಗಿರಲಿಲ್ಲ. ನನ್ನ ಬಂಗಾರಿಗೆ ನನ್ನ ಕಂಡ್ರೆ ತುಂಬಾ ಇಷ್ಟ ಅಲ್ವಾ ಕಂದ ಮಗಳ ಹಾಲ್ಗೆನ್ನೆಯನ್ನು ಎಷ್ಟು ಮುದ್ದಿಸಿದರೂ ಕಡಿಮೆಯೇ ವೇದಾಂತ್ಗೆ. ಮಗಳಿಗೆ ಕಚಗುಳಿಯಿಟ್ಟು ನಗಿಸುತ್ತಾ ತನ್ಮಯತೆಯಿಂದ ಆಟವಾಡಿದರೆ ಅವನ ದುಃಖ, ನೋವು, ಸಂಕಟಗಳೆಲ್ಲವೂ ಮರೆಯಾದಂತೆ ಕಾಣಿಸಿತು ಸನ್ನಿಧಿಗೆ. ಆಡಿ ಸುಸ್ತಾದ ಮಗು ಹಾಲು ಕುಡಿದು ತನ್ನ ತಂದೆಯ ಎದೆಯ ಮೇಲೆ ಮಲಗಿ ಮತ್ತೆ ನಿದ್ದೆ ಹೋದಾಗ ಸನ್ನಿಧಿ ಮಗುವನ್ನು ಅವನ ಮೇಲಿನಿಂದ ತೆಗೆದು ಕೆಳಗೆ ಮಲಗಿಸಿದಳು. ಮಗಳ ತುಂಟಾಟಗಳು, ಅವಳೊಂದಿಗಿನ ಆಟ ಅವನ ಮನಸ್ಸನ್ನು ಪ್ರಫುಲ್ಲವಾಗಿಸಿತ್ತು. ಈಗ ಸಮಾಧಾನಗೊಂಡ ವೇದಾಂತ್ ಸನ್ನಿಧಿಯ ಬಳಿ ಹೇಳಿದ. ನೋಡ್ಚಿನ್ನ, ನನ್ನ ಚಿನ್ನುಮರಿ ನನ್ನ ಮನಸ್ಸಿಗಾದ ನೋವು ಕಡಿಮೆ ಮಾಡೋಕೆ ಅಂತಾನೆ ಎದ್ದು ಅದೆಷ್ಟು ಬೇಗ ನನ್ನ ಸಮಾಧಾನ ಮಾಡಿ ಮಲಗಿ ನಿದ್ದೆ ಮಾಡ್ಬಿಟ್ಟಿದ್ದಾಳೆ ನೋಡು. ತನ್ನ ಮುದ್ದಿನ ಮಗಳ ಬಗ್ಗೆ ಹೆಮ್ಮೆ ಇತ್ತು ಅವನಿಗೆ. ಸನ್ನಿಧಿ ಮತ್ತೆ ಅವನನ್ನು ಕೆದಕಿ ಕೇಳಲು ಹೋಗಲಿಲ್ಲ. ರಾತ್ರಿ ತುಂಬಾ ಲೇಟಾಗಿತ್ತಲ್ಲ, ಅವಳಿಗೂ ಸಾಕಾಗಿತ್ತು. ಕಣ್ಣು ಎಳೆಯುತ್ತಿತ್ತು. ಅವನ ಪಕ್ಕದಲ್ಲಿ ಉರುಳಿಕೊಂಡಿದ್ದಳು. ಸಾನು, ಅದು ಡ್ಯಾಡಿಗೆ ಸ್ವಲ್ಪ ದಿನದಿಂದ ಹುಷಾರಿಲ್ದೇ ಇದ್ರು. ನಮ್ಮ ಹತ್ರ ಯಾರತ್ರಾನೂ ಏನೂ ಹೇಳಿಲ್ಲ. ಜ್ವರಕ್ಕೆ ಅವರು ಸೆಲ್ಫ್ ಮೆಡಿಕೇಶನ್ ತಗೋತಾ ಇದ್ರು. ಕಂಟ್ರೋಲ್ಗೆ ಬರ್ತಾ ಇಲ್ಲ ಅಂದ್ಮೇಲೆ ಅವರು ಡಾಕ್ಟರ್ ಹತ್ರ ಹೋಗಿದ್ದಾರೆ. ಡ್ಯಾಡಿ ಬ್ಲಡ್ ಚೆಕ್ ಮಾಡಿಸಿದ್ರು. ರಿಪೋರ್ಟ್ ಕೊಟ್ಟಾಗ ಡಾಕ್ಟರ್ಗೆ ಸ್ವಲ್ಪ ಡೌಟ್ ಬಂದಿತ್ತು.
ಅವರಿಗೆ ಲ್ಯುಕೇಮಿಯಾ ಅಂದರೆ ಬ್ಲಡ್ ಕ್ಯಾನ್ಸರ್ ಇದೆಯೇನೋ ಅನ್ನೋ ಡೌಟ್ ಇತ್ತು. ವೈದ್ಯರು ನೇರವಾಗಿ ರೋಗಿ ಹತ್ರ ಇಂತಹ ಗಂಭೀರ ಕಾಯಿಲೆ ಇದ್ದಾಗ ಏನೂ ಹೇಳಲ್ಲ. ಬದಲಾಗಿ ಮನೆಯವರನ್ನ ಕರೀತಾರೆ, ಅವರ ಹತ್ರ ಹೇಳ್ತಾರೆ. ಆವತ್ತು ಒಂದಿನ ಡಾಕ್ಟರ್ ನನ್ನ ಕರೆದು ಡೌಟ್ ಇದೆ ಅಂತ ಹೇಳಿದ್ರು.
ಆದ್ರೆ ಇವತ್ತು ರಿಪೋರ್ಟ್ ಬಂದಿದೆ ಅಂತ ಕರೆದಾಗ ತುಂಬಾ ಟೆನ್ಷನ್ನಲ್ಲಿ ಹೋಗಿದ್ದೆ. ಈಗ ಕನ್ಫರ್ಮ್ ಆಯ್ತು. C T scan, M R I, PET scan ಎಲ್ಲ ಮಾಡೋಕೆ ಹೇಳಿದ್ದಾರೆ. ಅದರ ರಿಪೋರ್ಟ್ ಕೂಡ ಬಂದಿತ್ತು. ಡ್ಯಾಡಿಗೆ ಲುಕೇಮಿಯಾ ಅಂದ್ರೆ ಬ್ಲಡ್ ಕ್ಯಾನ್ಸರ್ ಇದೆ ಅಂತ ಕನ್ಫರ್ಮ್ ಆಯ್ತು ಸಾನು ಎಂದವನು ಎದ್ದು ಹೋಗಿ ಕೆಲವು ರೆಕಾರ್ಡುಗಳನ್ನು ತಂದು ಅವಳ ಮುಂದಿಟ್ಟ. ಈಗ ಅವನ ಮನಸ್ಸು, ಹೃದಯ ಭಾರವಾಗಿತ್ತು. ನೋಡ್ ಸಾನು, ಇದರಲ್ಲಿ ಡ್ಯಾಡಿಯ ಜಾತಕ ಪೂರ್ತಿ ಇದೆ. ಇದರ ಪ್ರಕಾರ ಅವರ ಆಯಸ್ಸು ಇನ್ನು ಜಾಸ್ತಿ ದಿನ ಇಲ್ಲ ಎನ್ನುತ್ತಾ ಅವನು ಆಗ ತಂದು ಇಟ್ಟಿದ್ದ ಯಾವುದೋ ಬ್ಲಡ್ ರಿಪೋರ್ಟುಗಳು, ಸ್ಕ್ಯಾನಿಂಗ್ ಮಾಡಿರುವ ಫಿಲ್ಮ್ಗಳು, ಓದಲೇ ಸಾಧ್ಯವಿಲ್ಲದಂತಹ ಇರುವೆ ಓಡಾಡಿದಂತೆ ಕಾಣುತ್ತಿದ್ದ ಡಾಕ್ಟರ್ಗಳ ಕೈಬರಹ ಅವಳಿಗೆ ತಲೆಬುಡ ಅರ್ಥವಾಗಲಿಲ್ಲ. ಬ್ಲಡ್ ಕ್ಯಾನ್ಸರ್ ಎಂಬ ಪದವೇ ಅವಳಿಗೆ ಯಾರೋ ಧಡ್ ಎಂದು ತಲೆಯ ಮೇಲೆ ಸುತ್ತಿಗೆಯಿಂದ ಹೊಡೆದಂತಾಗಿತ್ತು. ಅಂದರೆ ಇಂದು ವೇದಾಂತ್ನ ಅನ್ಯಮನಸ್ಥಿತಿಗೆ ಕಾರಣ ಅವನ ತಂದೆಯ ಅನಾರೋಗ್ಯ. ಅತ್ತೆ ಮಾವನಿಗೆ ಇಬ್ಬರಿಗೂ ಗೊತ್ತಿಲ್ಲ. ಗೊತ್ತಾದ್ರೆ ಅವರು ಅದನ್ನು ಹೇಗೆ ತೆಗೆದುಕೊಳ್ಳುತ್ತಾರೋ? ಒಂದು ಕ್ಷಣ ಸನ್ನಿಧಿಗೆ ಏನು ಹೇಳಬೇಕು, ಏನು ಮಾಡಬೇಕೆಂದೇ ಗೊತ್ತಾಗಲಿಲ್ಲ. ಅವಳು ದಿಗ್ಮೂಢಳಾಗಿದ್ದಳು. ಅವರಿಬ್ಬರ ಮಧ್ಯೆ ಎರಡು ನಿಮಿಷಗಳ ದೀರ್ಘ ಮೌನ ನೆಲೆಸಿತ್ತು. ಬಳಿಕ ಸನ್ನಿಧಿ ವೇದಾಂತ್ನನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಮೃದುವಾಗಿ ಅವನ ತಲೆ ನೇವರಿಸುತ್ತಾ ಹೇಳಿದಳು. ವೇದಾಂತ್, ಅದಕ್ಕೆ ನೀನು ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ. ಈಗ ಕ್ಯಾನ್ಸರ್ ಗೆ ಒಳ್ಳೆಯ ಔಷಧಿಗಳು ಬಂದಿವೆ. ಯಾವ ಸ್ಟೇಜಲ್ಲಿದೆ ಅಂತ ಏನಾದರೂ ಹೇಳಿದ್ರಾ ಡಾಕ್ಟರ್? ಹಾಂ ಸಾನು, ಇನಿಷಿಯಲ್ ಸ್ಟೇಜ್ನಲ್ಲಿ ಇದೆ ಅಂತ ಹೇಳಿದರು. ಅಂದ್ರೆ ಪ್ರಾರಂಭಿಕ ಹಂತದಲ್ಲಿದೆ. ಈಗ ಮೆಡಿಸಿನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಅದರಿಂದ ಪ್ರಯೋಜನ ಆಗಿಲ್ಲ ಅಂದ್ರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡುವುದು ಅತ್ಯಂತ ಸೂಕ್ತವಾದ ಚಿಕಿತ್ಸೆಯಂತೆ. ಹಾಗಂದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ ಹೇಳಿದಳು ಸನ್ನಿಧಿ. ಅಂದ್ರೆ ಯಾರಾದರೂ ದಾನಿಗಳ ಮೂಲಕ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಡ್ಯಾಡಿಯ ದೇಹದಲ್ಲಿರುವ ಮೂಳೆಗಳ ತಿರುಳು ಅಂದ್ರೆ ಬೋನ್ ಮ್ಯಾರೋ ಮತ್ತೆ ಆರೋಗ್ಯಕರವಾದ ರಕ್ತಕಣಗಳನ್ನು ಉತ್ಪತ್ತಿ ಮಾಡುವಂತೆ ನಾವು ಚಿಕಿತ್ಸೆ ನೀಡ್ಬೇಕು. ಬೇರೊಬ್ಬರ ಆರೋಗ್ಯಕರ ಬೋನ್ ಮ್ಯಾರೋ ಸಾರವನ್ನು ರೋಗಿಯ ದೇಹಕ್ಕೆ ವರ್ಗಾವಣೆ ಮಾಡಿದರೆ. ಆಗ ಉತ್ಪತ್ತಿಯಾಗುವ ಹೊಸ ರಕ್ತಕಣಗಳು ಆರೋಗ್ಯವಾಗಿದ್ದು ಕ್ರಮೇಣ ಕ್ಯಾನ್ಸರ್ ರೋಗವನ್ನು ಹತೋಟಿಗೆ ತಂದು ಗುಣಪಡಿಸಬಹುದು. ವೇದಾಂತ್ ಇಷ್ಟು ಹೊತ್ತು ಒಬ್ಬನೇ ಆ ಕಟು ಸತ್ಯವನ್ನು ತನ್ನ ಒಡಲಿನಲ್ಲಿ ಬೆಂಕಿಯಂತೆ ಅಡಗಿಸಿಟ್ಟು ಆ ಕಠೋರ ಸತ್ಯವನ್ನು ಮುಚ್ಚಿಟ್ಟು ಆತಂಕ ಅನುಭವಿಸುತ್ತಿದ್ದ. ಈಗ ಪತ್ನಿಯ ಬಳಿ ಅದನ್ನು ಹಂಚಿಕೊಂಡಾಗ ಅವನ ಮನಸ್ಸು ತುಸು ನಿರಾಳವಾಗಿತ್ತು. ಅಂತಹ ದಾನಿಗಳು ಎಲ್ಲಿ ಸಿಗ್ತಾರೆ? ವೇದಾಂತ್ನನ್ನು ಪ್ರಶ್ನಿಸಿದಳು ಸನ್ನಿಧಿ. ಸಾನು, ಅತ್ಯಂತ ಸಮರ್ಪಕವಾದ ದಾನಿಯೆಂದ್ರೆ ಒಡಹುಟ್ಟಿದವರು. ಒಂದೇ ತಂದೆ ತಾಯಿಯ ರಕ್ತವನ್ನು ಹಂಚಿಕೊಂಡು ಹುಟ್ಟಿದವರಲ್ಲಿ ಅನೇಕ ಸಾಮ್ಯತೆಗಳಿರುತ್ತವೆ. ಡ್ಯಾಡಿಗೆ ಒಬ್ಬ ಸಿಸ್ಟರ್ ಇದ್ದಾರೆ. ಆದರೆ ಅವರು ಶುಗರ್ ಪೇಷಂಟ್. ಅವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋ ಹಾಗಿಲ್ಲ. ಅದೇ ಟೆನ್ಷನ್ ನಂಗೆ. ತನ್ನ ಆತಂಕವನ್ನು ಸನ್ನಿಧಿಯ ಬಳಿ ಹೇಳಿ ಮನಸ್ಸು ಹಗುರ ಮಾಡಿಕೊಳ್ಳುತ್ತಿದ್ದಾನೆ ವೇದಾಂತ್. ಆದರೆ ವೇದಾಂತ್, ಮಾವ ಚಿಕ್ಕವರಿದ್ದಾಗ ತೆಗೆದಿದ್ದ ಫೋಟೋದಲ್ಲಿ ಅವರ ತಂದೆ ತಾಯಿ ತಂಗಿ ಅಲ್ಲದೆ ಇನ್ನೊಬ್ಬ ಹುಡುಗ ಇದ್ನಲ್ಲ, ಅವರ್ಯಾರು? ಸನ್ನಿಧಿ ಹಳೆಯ ಆಲ್ಬಂನಲ್ಲಿ ನೋಡಿದ್ದ ಫೋಟೋವನ್ನು ಜ್ಞಾಪಿಸಿಕೊಂಡು ಅವನಲ್ಲಿ ಕೇಳಿದಳು.
ಸಾನು, ಅದು ನಮ್ಮ ಚಿಕ್ಕಪ್ಪ ಸಾನು. ಆದ್ರೆ ಅವರೀಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಯಾವತ್ತೋ ಯಾವುದೋ ಕಾರಣಕ್ಕೆ ಮನೆಯಿಂದ ಕೋಪಿಸ್ಕೊಂಡು ಹೊರಟು ಹೋದವರು ಆಮೇಲೆ ಬಂದೇ ಇಲ್ವಂತೆ. ಅದೇ ನಂಗೆ ಈಗ ಟೆನ್ಷನ್ ಆಗಿರೋದು. ಅವರು ಎಲ್ಲಿದ್ದಾರೆ ಅಂತ ಹೇಗೆ ಹುಡುಕೋದು? ತನ್ನ ಮಡಿಲಲ್ಲಿ ಮಗುವಿನಂತೆ ಮಲಗಿ ತನ್ನೊಂದಿಗೆ ಕಷ್ಟವನ್ನು ಹಂಚಿಕೊಳ್ಳುತ್ತಿದ್ದ ಅವನ ಮೇಲೆ ಪ್ರೀತಿ ಉಕ್ಕಿ ಬಾಗಿ ಅವನ ಕೆನ್ನೆಗೆ ಮುತ್ತಿಟ್ಟಳು ಸನ್ನಿಧಿ. ನೀನು ನಂಗೋಸ್ಕರ, ನನ್ನ ಜೀವ ಉಳಿಸೋಕೋಸ್ಕರ ಹರಕೆ ಹೊತ್ತು ಎಷ್ಟು ಕಷ್ಟ ಆದ್ರೂ ತೀರಿಸಿದ್ದೀಯಲ್ಲ ವೇದಾಂತ್. ನಿಂಗೋಸ್ಕರ ಮಾತ್ರ ಅಲ್ಲ, ಈ ಮನೆಯ ಒಳ್ಳೆಯದು ಒಳಿತಿಗೋಸ್ಕರ ನಾನ್ ಕೂಡ ಈಗ್ಲೇ ಹರಕೆ ಹೊತ್ಕೋತೀನಿ ವೇದಾಂತ್. ಖಂಡಿತ ಆ ದೇವರು ನಿಮ್ಮ ಡ್ಯಾಡಿಯನ್ನ ನಿಂಗೆ ಉಳಿಸಿಕೊಡ್ತಾರೆ ವೇದಾಂತ್. ಮನದಲ್ಲೇ ಹೇಳಿದವಳು, ವೇದಾಂತ್, ನಾವು ದೇವರ ಮೇಲೆ ಭಾರ ಹಾಕೋಣ. ನಿಂಗೊತ್ತಲ್ಲ ವೇದಾಂತ್, ದೇವರು ಅವರನ್ನ ನಂಬಿದವರನ್ನ ಯಾವತ್ತೂ ಕೈ ಬಿಡಲ್ಲ. ಎಲ್ಲ ಒಳ್ಳೇದಾಗುತ್ತೆ. ಮೃದುವಾಗಿ ಅವನ ಕೂದಲಲ್ಲಿ ಬೆರಳಾಡಿಸುತ್ತಾ ಅವನಿಗೆ ಧೈರ್ಯ ತುಂಬುತ್ತಿದ್ದಳು ಸನ್ನಿಧಿ. ಅವಳ ಧೈರ್ಯದ ಮಾತುಗಳು ಅವನಲ್ಲಿ ಆಸೆಯ ಬೆಳಕನ್ನು ಹುಟ್ಟಿಸಿದ್ದವು. ಅವಳ ಮಡಿಲಲ್ಲಿ ಮಲಗಿದ್ದವನು ತಟ್ಟನೆ ಎದ್ದು ತನ್ನ ಮುದ್ದಿನ ಮಡದಿಯನ್ನು ಬಿಗಿದಪ್ಪಿಕೊಂಡಿದ್ದ. ಎಸ್ ಸಾನು, ನನ್ನ ಕಷ್ಟ ನಿನ್ನ ಹತ್ರ ಹಂಚ್ಕೊಂಡಾಗ ಬೆಟ್ಟದ ಹಾಗೆ ಬಂದಿದ್ದು ಮಂಜಿನಂತೆ ಕರಗಿ ಹೋಯಿತೇನೋ ಅನ್ನಿಸ್ತಾ ಇದೆ. ಅದಕ್ಕೆ ಇರ್ಬೇಕು ಹೆಂಡ್ತಿಯನ್ನ ಗೃಹಮಂತ್ರಿ ಅಂತ ಹೇಳೋದು. ಸಾರಿ ಚಿನ್ನ, ನಿನ್ನಿಂದ ಮುಚ್ಚಿಡೋಕೆ ಪ್ರಯತ್ನಪಟ್ಟು ನಿನ್ನ ಮನಸ್ಸಿಗೆ ತುಂಬ ನೋವು ಉಂಟು ಮಾಡಿದ್ದಕ್ಕೆ ಎಂದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಬೈತಲೆಗೆ ಮುತ್ತಿಟ್ಟ. ಬಳಿಕ ಅವನ ತುಟಿ, ಹಣೆ, ಕಣ್ಣು, ಗಲ್ಲ, ಕೆನ್ನೆಯ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಾ ನಿಧಾನವಾಗಿ ಕೆಳಗೆ ಕತ್ತಿನತ್ತ ಸರಿಯಿತು. ನಂಗೊತ್ತು ವೇದಾಂತ್, ನೀನಿವತ್ತು ನನ್ನ ಹತ್ರ ನಿನ್ನ ನೋವು ಹಂಚಿಕೊಳ್ಳದೇ ಇದ್ರೆ ಇವತ್ತು ರಾತ್ರಿ ನಿದ್ದೆ ಮಾಡ್ತಿರ್ಲಿಲ್ಲ ಅಂತ. ನೀನು ನೋವು ಅನುಭವಿಸ್ತಾ ಇರಬೇಕಾದ್ರೆ ನಂಗೆ ನಿದ್ದೆ ಬರುತ್ತಿತ್ತಾ? ಇಲ್ಲ. ನೀನೇ ಹೇಳು. ಖಂಡಿತ ಇಲ್ಲ. ಅದಕ್ಕಾಗಿ ನಿಂಗೆ ನನ್ನ ಮೇಲೆ ಕೋಪ ಬಂದರೂ ಪರವಾಗಿಲ್ಲ ಅಂತ ನಿನ್ನ ಆಗ ಬಲವಂತ ಮಾಡಿದ್ದು. ನಿನ್ನ ಮೇಲೆ ಕೋಪ ಮಾಡ್ಕೊಂಡು ನಾನು ಬದುಕಲುಂಟೆ ಎನ್ನುತ್ತಾ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನತ್ತ ಎಳೆದುಕೊಂಡು ಅವಳಿಗೆ ಒತ್ತಿಕೊಂಡು ಮಲಗಿದ್ದ ವೇದಾಂತ್. ಸನ್ನಿಧಿಯ ಕೈಗಳು ಅವನ ತಲೆಯನ್ನು ನೇವರಿಸುತ್ತಿತ್ತು. ಇಂದೇನೋ ತಂದೆಗೆ ಹಾರಿಕೆಯ ಉತ್ತರ ಕೊಟ್ಟಿದ್ದ. ಆದರೆ ನಾಳೆ ಎದುರಿಸಲೇಬೇಕಿತ್ತಲ್ಲ. ಸಾನು, ನಾಳೆ ಡ್ಯಾಡಿ ನನ್ನನ್ನ ಪ್ರಶ್ನೆ ಮಾಡ್ತಾರೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಟೆನ್ಷನ್ ಮಾಡ್ಕೋಬೇಡ. ಅವರಿಗೆ ಅರ್ಥ ಆಗೋ ಹಾಗೆ, ಟೆನ್ಷನ್ ಆಗದೇ ಇರೋ ಹಾಗೆ ನಾಳೆ ಹೇಳೋಣ. ನಿನ್ ಜೊತೆ ನಾನೂ ಇರ್ತೀನಿ. ಎಲ್ಲಕ್ಕಿಂತ ಹೆಚ್ಚು ಅವರು ಧೈರ್ಯವಾಗಿರೋದು ಮುಖ್ಯ. ಅವರಲ್ಲಿ ಧೈರ್ಯ ತುಂಬೋದು ನಮ್ಮಗಳ ಜವಾಬ್ದಾರಿ. ನಂಗೆ ಮಾವನಿಗಿಂತ ಅಮ್ಮಂದು ಅಂದ್ರೆ ಅತ್ತೆಯದೇ ಚಿಂತೆ ಆಗ್ತಿದೆ. ಹೌದು, ಕುಸುಮಾ ಅವರು ಅಂದು ಆಕ್ಸಿಡೆಂಟ್ ಆದಾಗ ಕೈಕಾಲು ಬಿಟ್ಟಿದ್ದರಲ್ಲ, ಅದನ್ನು ನೆನೆಸಿಕೊಂಡಿದ್ದ ವೇದಾಂತ್. ನಂಗೊತ್ತು ಚಿನ್ನ, ನೀನು ನಮ್ಮಮ್ಮನ್ನ ಅತ್ತೆ ಅಂತ ಕರೆಯಲ್ಲ, ಅಮ್ಮ ಅಂತಾನೆ ಹೇಳೋದು ಅಂತ. ಈ ಮನೆಗೆ ಬಂದಾಗಿನಿಂದ ಈ ಮನೆಯವರು ನಮ್ಮ ಅಪ್ಪ ಅಮ್ಮನ ಅನ್ನೋಕ್ಕಿಂತ ಹೆಚ್ಚಾಗಿ ನಿನ್ನ ತಂದೆ ತಾಯಿ ಅಂತಾನೆ ತಿಳ್ಕೊಂಡು ನೋಡ್ಕೋತಿದ್ದೀಯಾ ನೀನು. ಅಂತಹ ನಿನ್ನ ಹತ್ತಿರ ವಿಷಯ ಮುಚ್ಚಿಟ್ಟು ತಪ್ಪು ಮಾಡ್ತಾ ಇದ್ದೆ. Once again sorry. ಇವತ್ತಿನ ನನ್ನ ತಪ್ಪಿಗೆ ಏನ್ ಪನಿಷ್ಮೆಂಟ್ ಕೊಡ್ತೀಯಾ? ಅವಳತ್ತ ಆಸೆಯ ಕಂಗಳಿಂದ ನೋಡುತ್ತಾ ಕೇಳಿದ ವೇದಾಂತ್.
ಸನ್ನಿಧಿ ವೇದಾಂತ್ನ ಹರವಾದ ರೋಮ ತುಂಬಿದ ಎದೆಯ ಮೇಲೆ ತನ್ನ ಕೈಬೆರಳುಗಳಿಂದ ರಂಗೋಲಿ ಬಿಡಿಸಲಾರಂಭಿಸಿದ್ದಳು. ಅವನಿಗೆ ಕಚಗುಳಿ ಇಟ್ಟಂತಾಗಿ ಅವಳ ಕೈಬೆರಳು ತೆಗೆದು ತನ್ನ ತುಟಿಗಳ ಮಧ್ಯದಲ್ಲಿಟ್ಟುಕೊಂಡು ಮೃದುವಾಗಿ ಮುತ್ತಿಟ್ಟ ವೇದಾಂತ್. ಸನ್ನಿಧಿ ಅವನ ಎದೆ ಮೇಲೆ ತುಟಿಯೂರಿದಳು. ಆಗ. ತನ್ನ ತೋರು ಬೆರಳಿನಿಂದ ಅವನ ಎದೆಯ ಮೇಲೆ ಚಿತ್ತಾರ ಬಿಡಿಸುತ್ತಿದ್ದವಳು ಈಗ ತನ್ನ ತುಟಿಗಳಿಂದಲೇ ಅವನ ರೋಮಭರಿತ ಎದೆಯ ಮೇಲೆ ಬಿಸಿ ಮುತ್ತುಗಳನ್ನು ನೀಡುತ್ತಾ ತಾನು ಅವನನ್ನೆಷ್ಟು ಪ್ರೀತಿಸುತ್ತಿದ್ದೇನೆಂದು ಒಲವಿನ ಚಿತ್ತಾರದ ಮೂಲಕ ಬರೆಯುತ್ತಿದ್ದಳು. ಅವಳ ಇಂದಿನ ವರ್ತನೆ ಅವನಿಗೆ ತೀರಾ ಹೊಸದು. ಅವಳಂದು ಒಂದೇ ಒಂದು ಬಾರಿ ಈ ರೀತಿ ಅವನ ಬಳಿ ವರ್ತಿಸಿದ್ದು. ಅಂದವಳು ತುಂಬಾ ನೋವಿನಲ್ಲಿ ಮನೆಬಿಟ್ಟು ಹೋಗುವ ಹಿಂದಿನ ದಿನ. ಅಂದು ಅವಳಾಗಿಯೇ ಅವನನ್ನು ಬಯಸಿದ್ದಳು. ಇಂದು ತುಂಬಾ ನೊಂದಿರುವ ಅವನ ಮನಸ್ಸನ್ನು ಪರಿವರ್ತನೆ ಮಾಡುವುದಕ್ಕೋಸ್ಕರ ಅವನನ್ನು ಮುದ್ದು ಮಾಡುತ್ತಿದ್ದಳು ಸನ್ನಿಧಿ. ವೇದಾಂತ್ನ ಮೈಯ ರೋಮವೆಲ್ಲ ನವಿರೆದ್ದಿತ್ತು. ಅವಳ ಬಿಸಿ ಮುತ್ತು ಅವನಲ್ಲಿ ಪುಳಕವನ್ನೆಬ್ಬಿಸಿತ್ತು. ಸಾನು, don't do this. ನೀನು ಹಾಗೆ ಮಾಡಬೇಡ. ನೀನು ಹಾಗೆ ಮಾಡಿದರೆ ನಾನು ನಿನ್ನ ಹುಚ್ಚನಾಗ್ತೀನಿ. ಈಗಾಗಲೇ ತುಂಬ ಲೇಟಾಗಿದೆ ಸಾನು. ಈಗಂತೂ ಈ ತುಂಟ ಮಕ್ಕಳ ಕಾಟ ಸಹಿಸೋದೇ ತುಂಬ ಕಷ್ಟವಾಗಿದೆ. ಅವರ ತುಂಟಾಟದ ಮಧ್ಯೆ ನಿಂಗೆ ರೆಸ್ಟ್ ಸಿಗೋದೇ ತುಂಬ ಕಷ್ಟ. ನೀನು ತುಂಬ ಸುಸ್ತಾಗ್ಬಿಟ್ಟಿದೀಯ. ಅವರು ನಿದ್ದೆ ಮಾಡೋವಾಗ ನೀನು ನಿದ್ದೆ ಮಾಡಿಬಿಡು. ಅವಳ ಹಣೆಗೆ ಹೂಮುತ್ತನ್ನಿಟ್ಟು ಅವಳನ್ನು ತನ್ನ ತೋಳುಗಳೊಳಗೆ ಎಳೆದುಕೊಂಡು ಹೇಳಿದ ವೇದಾಂತ್. ನಿಂಗಿವತ್ತು ಇಲ್ಲೇ ರೆಸ್ಟ್ ಕೊಡ್ತೀನಿ, ಮಲಕ್ಕೋ. ಮೃದುವಾಗಿ ಅವಳ ಬೆನ್ನು ನೇವರಿಸಲಾರಂಭಿಸಿದ. ಇಲ್ಲ ವೇದಾಂತ್, ನಂಗೇನೂ ಸುಸ್ತಿಲ್ಲ. ಮಧ್ಯಾಹ್ನ ಎರಡು ಗಂಟೆ ಗಡದ್ದಾಗಿ ನಿದ್ದೆ ಮಾಡಿದ್ದೀನಿ ವೇದಾಂತ್. ರಾತ್ರಿ ಮನೆಗೆ ಬಂದು ಮಲಗುವಾಗ ತುಂಬ ಸುಸ್ತಾಯಿತು ಅಂತ ಹೇಳಿದ್ದು ನಾನೋ ನೀನೋ? ಬಹುಶಃ ನಿಂಗೆ ಸುಸ್ತಾಗ್ತಿದೆ ಅನ್ಸುತ್ತೆ. ಈಗ ಮಕ್ಕಳನ್ನ ನೋಡಿಕೊಳ್ಳೋಕೆ ಅಂತಾನೆ ಸವಿತಾ ಅನ್ನೋ ಹುಡುಗಿ ಬರ್ತಾಳಲ್ಲ, ಆದ್ರಿಂದ ನಂಗೇನೂ ಪ್ರಾಬ್ಲಮ್ ಇಲ್ಲ. ಮಧ್ಯರಾತ್ರಿ ಕಳೀತು. ನಾಳೆ ನೀನು ಆಫೀಸ್ಗೆ ಹೋಗ್ಬೇಕಲ್ಲ. ನೀನು ಮಾತ್ರ ಇವತ್ತು ದೈಹಿಕವಾಗಿ ಮಾನಸಿಕವಾಗಿ ತುಂಬ ಬಳಲಿಬಿಟ್ಟಿದೀಯ. ನಿಂಗೀಗ ರೆಸ್ಟ್ನ ಅವಶ್ಯಕತೆ ಇದೆ. ಆಯ್ತು, ಮಲಕ್ಕೋ. ನಿನ್ನ ಪ್ರತಿಯೊಂದು ಕಷ್ಟದಲ್ಲೂ ಹೆಗಲು ಕೊಡೋದಕ್ಕೆ ಈ ನಿನ್ನ ಸಾನು ಜೊತೆಗಿರ್ತಾಳೆ ಅನ್ನೋದನ್ನ ಮರೀಬೇಡ ಎನ್ನುತ್ತಾ ಅವನ ಹಣೆಗೆ ಪ್ರೀತಿಯಿಂದ ಮುತ್ತಿಟ್ಟು ತನ್ನೆದೆಗೆ ಒತ್ತಿಕೊಂಡಳು ಸನ್ನಿಧಿ. ಸಾನು, ಡ್ಯಾಡಿಯನ್ನ ಏನಾದ್ರೂ ಹೇಳಿ ಕನ್ವಿನ್ಸ್ ಮಾಡ್ಬೋದು. ಅವರು ಬೇಗ ಅರ್ಥ ಮಾಡ್ಕೋತಾರೆ. ಆದ್ರೆ ಅಮ್ಮ ಅವರು ಹಾಗಲ್ಲ. ಅವರು ಒಂದಕ್ಕೆ ಎರಡು ಕಲ್ಪನೆ ಮಾಡ್ಕೊಂಡು ತುಂಬಾ ನೊಂದ್ಕೊಂಡು ಅತ್ತು ಕರೆದು ರಂಪ ಮಾಡಿ ಡ್ಯಾಡಿಗೂ ಭಯ ಆಗೋ ಹಾಗೆ ಮಾಡ್ಬಿಟ್ರೆ ಅನ್ನೋದೇ ನನ್ನ ಆತಂಕಕ್ಕೆ ಕಾರಣ. ಆವತ್ತು ಆಕ್ಸಿಡೆಂಟ್ ಆಗಿದ್ದಾಗ ಅವರು ಏನ್ಮಾಡಿದ್ರು ಅಂತ ನೋಡಿದ್ಯಲ್ಲ. ಆಕಾಶನೇ ತಲೆ ಮೇಲೆ ಬಿದ್ದವರ ಹಾಗೆ ಆಡ್ತಾರೆ ನಮ್ಮಮ್ಮ. ಬ್ಲಡ್ ಕ್ಯಾನ್ಸರ್ ಅನ್ನೋದು ಮಾರಕ ರೋಗ. ಈ ವಿಷಯ ತಿಳಿದು ಆಘಾತದಿಂದ ಅವರಿಗೆ ಏನೂ ಆಗದೇ ಇರೋ ಹಾಗೆ ನೋಡಿಕೊಳ್ಳೋ ಜವಾಬ್ದಾರಿ ನಿಂದು. ವೇದಾಂತ್ ತನ್ನ ತಾಯಿಯ ಜವಾಬ್ದಾರಿಯನ್ನು ಆರಾಮವಾಗಿ ಪತ್ನಿಯ ಹೆಗಲಿಗೆ ಏರಿಸಿದ. Don't worry Ved, I will take care of her. ನಾನು ಅವರ ಜವಾಬ್ದಾರಿ ತಗೋತೀನಿ ಎಂದು ಅವಳು ಅವನಿಗೆ ಆಶ್ವಾಸನೆ ನೀಡಿದಳು. ಅವಳೆದೆಯಲ್ಲಿ ಮುಖ ಹುದುಗಿಸಿಕೊಂಡಿದ್ದವನು ಮುಖ ಮೇಲೆತ್ತಿ ಅವಳನ್ನು ನೋಡಿದಾಗ ಅವನು ತನ್ನ ಕಣ್ಣುಗಳಲ್ಲಿ ಒಲವಿನ ಮಹಾಪೂರವನ್ನೇ ಹರಿಸಿದ್ದ. ಅವನ ಕಣ್ಣಲ್ಲಿದ್ದ ಒಲವಿನ ಸಾಗರದಲ್ಲಿ ಕೊಚ್ಚಿ ಹೋದಳು ಸನ್ನಿಧಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.